ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನ ವರತ ತಾಯೇ ಶ್ರೀ ಗೌರಿ, ಪಾಲಿಸುವನ ವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನ ವರತ ತಾಯೇ ಶ್ರೀ ಗೌರಿ, ಪಾಲಿಸುವನ ವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತಾಯಿ ಬನಶಂಕರ ಮಾತೆ, ದುಷ್ಟರನ್ನು ಸೃಷ್ಟಿ ಮಾಡಿರುವೆ ನೀನು. ಯಾಕಂದ್ರೆ ಅಂತ ದುಷ್ಟರನ್ನು ಸುಟ್ಟು ಹಾಕಬೇಕಂತ ನೀನು ಎಡಗಾಲಿಂದ ತುಳಿದು ಹಾಕಿರುವೆ ನೀ ತಾಯಿ. ಅಂತ ದುಷ್ಟರ ರಕ್ತವನ್ನು ಘಟಘಟನ ನೀರಿನಂತೆ ಕುಡಿದಿರುವೆ ತಾಯಿ. ಅದರಂತೆ ಈ ದೇಸಾಯಿ ಮನೆತನಕ್ಕೆ ನೀನು ಯಾವತ್ತೂ ಕಾವಲಾಗಿರ್ಬೇಕನ್ನೋದೇ ನನ್ನ ಆಸೆ ತಾಯಿ. ಬೇಗನೆ ಬಂದು ನಮ್ಮಂತ ಬಡವರ ಬಾಳಿಗೆ ಬೆಳಕಾಗುವಂತ ಶರಗೊಡ್ಡು ಬೇಡಿಕೊಳ್ತಿರುವೆ ತಾಯಿ ನಾನು. ಯಾಕಂದ್ರೆ ಈ ದೇಶರ ಮನೆತನ ನ್ಯಾಯ, ನೀತಿ, ಧರ್ಮ ಅಂತ ಯಾವತ್ತಿಗೂ ನಡೆದುಕೊಂಡು ಬಂದಿದ್ದಮ್ಮ. ಅದೇ ಧರ್ಮದ ದಾರಿಯಲ್ಲಿ ನಾವು ನಡಿಬೇಕನ್ನೋದೇ ನನ್ನ ಆಸೆಮ್ಮ. ಬೇಗನೆ ಬಂದು ನಮ್ಮ ಬಾಳಿಗೆ ಬೆಳಕಾಗಂತ ಶರಗೊಡ್ಡು ಬೇಡಿಕೊಳ್ತಿರುವೆ ತಾಯಿ ನಾನು ನಿನ್ನಲ್ಲಿ.
ಗೌರಿ, ಮುಂಜಾನೆಯ ತಂಪು ಮಂಜಿನ ಹಣೆಯಲ್ಲಿ ತೆಳ್ಳನ ಜರ್ದಾರಿ ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡು ಸತಿ ಸಾವಿತ್ರಿಯಂತೆ ಭಕ್ತಿಯಿಂದ ಈ ನಮ್ಮ ಮಾರುತೇಶ್ವರನಲ್ಲಿ ಏನೆಂದು ಬೇಡಿಕೊಂಡೆ ಕಣೆ?
ಸ್ವಾಮಿ, ಯಾಕಂದ್ರೆ ಈ ಸ್ವರ್ಗವನ್ನು ಧರೆಗೆ ತಂದಿರುವ ದೇವತೆ ಇವಳು. ಈ ದೇವತೆ ನಮ್ಮಂತವ್ರನ್ನ ಯಾವಾಗಲೂ ಸದಾ ಬೆಳಕಾಗಿಡು ಅಂತ ಆ ದೇವಿಯಲ್ಲಿ ಸೆರಗೊಡ್ಡಿ ಬೇಡಿಕೊಳ್ತಿರುವೆ ನಾನು.
ಗೌರಿ, ಈ ನಮ್ಮ ಮಾರುತೇಶ್ವರ ತನ್ನನ್ನು ನಂಬಿದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎನ್ನುವ ಭರವಸೆ ನನಗಿದೆ. ಅಂದ ಹಾಗೆ ಶರತ್ ಇಷ್ಟು ಸಮಯವಾದರೂ ಇನ್ನೂ ಮನೆಗೆ ಬಂದಿಲ್ಲವೇ?
ಸ್ವಾಮಿ, ಬಹಳ ದಿನದ ನಂತರ ಮೈದನ ಊರಿಗೆ ಬರ್ತಾ ಇದ್ದಾನೆ. ತನ್ನ ಹಳೆ ಸ್ನೇಹಿತರ ಜೊತೆ ಹರಟೆ ಹೊಡೆತ ನಿಂತಿರ್ಬೇಕು ಅವನು.
ಹೇ ಕಳ್ಳಿ, ಈಗಿನ ದಿನಗಳು ಬಹಳ ಸೂಕ್ಷ್ಮಿ. ಒಂದು ಮಾಡಲು ಹೋಗಿ ಇನ್ನೊಂದು ಆಗುತ್ತವೆ. ಹುಚ್ಚು ವಯಸ್ಸಿನ ಹುಡುಗ ಹುಚ್ಚರ ಗೆಳೆತನವನ್ನು ಕಟ್ಟಿ ತಪ್ಪು ದಾರಿಯಲ್ಲಿ ನಡೆದರೆ ನಮ್ಮ ಮನೆಗೆ ಕಳಕ ಬಂದಂತಾಗುತ್ತದೆ.
ಸ್ವಾಮಿ, ನನ್ನ ಮೈದನಂದ್ರೆ ಯಾರಂತ ತಿಳಿದುಕೊಂಡಿರುವೆ ನೀನು? ಸಾಕ್ಷಾತ್ ಲಕ್ಷ್ಮಣ ಇದ್ದ ಹಾಗೆ. ಯಾವಾಗಲೂ ಅವನ ಮೈಯಲ್ಲಿ ಹರಿತಿರೋ ರಕ್ತ ಒಳ್ಳೆ ರಕ್ತ. ಯಾವಾಗಲೂ ಅಣ್ಣನ ನ್ಯಾಯ ನೀತಿ ಎಂಬ ಧರ್ಮನೇ. ಈ ನಿಮ್ಮ ರಕ್ತದಲ್ಲಿ ಹುಟ್ಟಿರುವ ನನ್ನ ಮೈದನ ಯಾವತ್ತಿಗೂ ತಪ್ಪು ಮಾಡಲು ಸಾಧ್ಯವೇ ಇಲ್ಲ ರೀ.
ಹಿಂದಿನ ದಿನಗಳ ಬೇರೆ, ಈಗಿನ ದಿನಗಳೇ ಬೇರೆ. ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಮುಟ್ಟಾಳರು ಊರಿನ ಗಲ್ಲಿ ಗಲ್ಲಿಯಲ್ಲಿ ತುಂಬಿಕೊಂಡಿದ್ದಾರೆ. ಅಂಥದರಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಕಡ್ಡಿ ಆಡಿಸುವ ಮಂಗ್ಯಾನ ಮಕ್ಕಳು ಸಾಕಷ್ಟು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ.
ರೀ, ನೀವೇನ್ರಿ ನೀವು ಆ ನನ್ನ ಮೈದನ ತಪ್ಪು ದಾರಿ ತುಳಿದೇನಂತ ನೀವ್ ಹೇಳ್ತಾ ಇದ್ದೀರಾ? ತಪ್ಪು ದಾರಿ ನಡೆಯಲು ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವೇ ಇಲ್ಲ.
ಇದು ಅಧಿಕಾರ ನಡೆಸುವ ಮಾತಲ್ಲ ಗೌರಿ. ಈ ಸುತ್ತು ಹತ್ತು ಹಳ್ಳಿಗಳಿಗೆ ಈ ದೇಶಗತೆ ಮನೆತನ ಎಂಥದ್ದು ಎನ್ನುವುದು ಬಂಗಾರದ ಪದಕದಲ್ಲಿ ಬರೆದಿಟ್ಟಿದ್ದಾರೆ. ಅದನ್ನು ಉಳಿಸಿಕೊಂಡು ಹೋಗಬೇಕೆನ್ನುವುದೇ ನಮ್ಮ ಕರ್ತವ್ಯ.
ಸ್ವಾಮಿ, ಇದ್ರ ಬಗ್ಗೆ ನೀವು ಯಾವತ್ತಿಗೂ ವಿಚಾರ ಮಾಡಬೇಡಿ. ಯಾಕೆಂದ್ರೆ ನನ್ನ ಮೈದನ ತಪ್ಪು ದಾರಿ ತುಳಿದು ನನ್ನ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ಗೌರಿ, ಈ ನಮ್ಮ ಮನೆತನದ ಮಾನವನ್ನು ಸ್ವಲ್ಪವೂ ಕಮ್ಮಿಯಾಗದಂತೆ ನೋಡಿಕೊಂಡು ಹೋದರೆ ಸಾಕು. ಅಂದ ಹಾಗೆ ಸಿಂಧೂರು ಹೊಲದಿಂದ ಮನೆಗೆ ಬಂದ ಮೇಲೆ ಬಜಾರಕ್ಕೆ ಬರಲು ಹೇಳು.
ಸ್ವಾಮಿ, ಯಾಕಂತ ಈ ಮಾತನ್ನು ನಾನು ಕೇಳ್ಬೋದಾ?
ಏ ಹುಚ್ಚಿ, ಇನ್ನು 2 ದಿನಗಳಲ್ಲಿ ತಂದೆಯವರ ಪುಣ್ಯತಿಥಿ ಇದೆ. ಈ ಸುತ್ತು ಹತ್ತು ಹಳ್ಳಿಗಳಲ್ಲಿರುವ ಬಡಬಗ್ಗರಿಗೆ ರೇಷನ್ ಮತ್ತು ಬಟ್ಟೆಯನ್ನು ದಾನ ಮಾಡಬೇಕು.
ಅಯ್ಯೋ ಸ್ವಾಮಿ, ದಯವಿಟ್ಟು ನೀವು ನನ್ನ ಕ್ಷಮಿಸ್ಬಿಡ್ರಿ. ನಾನು ಮರ್ತು ಬಿಟ್ಟಿದ್ದೇನ್ರಿ, ಆ ವಿಷಯ ಗೊತ್ತೇ ಇರಲಿಲ್ಲ ನನಗೆ.
ಹೇ ಗೌರಿ, ನಿಲ್ಲು ಸ್ವಲ್ಪ.
ಯಾಕ್ರಿ, ಕೈ ಬಿಡ್ರಿ.
ಗೌರಿ, ನಿನಗೊಂದು ಮಹತ್ವದ ಗುಟ್ಟು ಹೇಳಬೇಕಾಗಿತ್ತು, ಸ್ವಲ್ಪ ಮುಂದಕ್ಕೆ ಬರ್ತೀಯಾ?
ರೀ ಸ್ವಾಮಿ, ನಿಮ್ಮ ಗುಟ್ಟಿನ ಮಾತು ನನಗೆ ಏನಂತ ಗೊತ್ತಿದೆ. ಮೊದಲು ಬೇಗ ಪೇಟೆಗೆ ಹೋಗಿ ಬನ್ರಿ ನೀವು.
ಗೌರಿ, ಗಂಡನಾದವನು ಯಾವುದೇ ಕೆಲಸದ ಮೇಲೆ ಹೊರಗಡೆ ಹೊರಟಿರುವಾಗ ಹೆಂಡತಿಯಾದವಳು ಮುಗುಳು ನಗೆಯಿಂದ ನಕ್ಕು ಕೆನ್ನೆಗೆ ಮುತ್ತು ಕೊಟ್ಟು ಕಳಿಸಿದರೆ ಅದರ ಮಜಾನೇ ಬೇರೆ ಇರುತ್ತದೆ.
ರೀ, ಈ ಡೈಲಾಗನ್ನು ಆ ಕವಿಗಳು ಯಾವ ನಾಟಕದಲ್ಲಿ ಬರೆದಿದ್ದಾರೆ?
ಗೌರಿ, ಮತ್ಯಾವ ಕವಿಗಳು ಬರೆಯಲು ಸಾಧ್ಯ ಗೌರಿ? ಇದೇ ನಮ್ಮ ಹೆಬ್ಬಳ್ಳಿ ಗ್ರಾಮದ ಕುಂಬಾರ್ ಕವಿಗಳು ಬರೆದಿದ್ದಾರೆ.
ರೀ, ಕವಿಗಳಂದ್ರೆ ತುಂಬಾನೇ ಅಷ್ಟೊಂದು. ಯಾಕೆಂದ್ರೆ ಇಂಥ ಡೈಲಾಗ್ಗಳನ್ನು ಬರಿಬೇಕನ್ನೋದೇ ಅವ್ರ ಕರ್ತವ್ಯ ಇರ್ತದಲ್ವಾ? ಅದಕ್ಕೆ ಇಂಥ ಮಾತುಗಳನ್ನು ಆ ಕವಿಗಳು ಹೇಳಿ ಹೇಳ್ತಾರ್ರಿ.
ಕವಿಗಳು ರಸಿಕರಿದ್ದಾಗಲೇ ರಸಿಕತನದ ಕಾವ್ಯ, ಕಾದಂಬರಿ, ನಾಟಕ ಬರೆಯಲು ಸಾಧ್ಯ. ಹ್ಞೂ, ಬೇಗ ಕೊಡ್ತೀಯಾ?
ಓಹೋ, ರಸಿಕತರು. ಹೊತ್ತು ಸೂರ್ಯ ಮುಳುಗಿದ್ರೆ ಸಾಕು, ಕೈ ಬಿಡ್ರಿ. ಏನ್ರಿ ನಿಮ್ಮ ಹುಚ್ಚಾಟ ಇದು?
ಇದು ರಾಮಾಯಣ ಅಲ್ಲ ಗೌರಿ, ಪ್ರೀತಿಯಾನ. ನಾನಿನ್ನು ಹೋಗಿ ಬರಲೇ?
ಆಯ್ತು ಸ್ವಾಮಿ, ಬೇಗನೆ ಬಂದ್ಬಿಡಿ. ದೇವ್ರೆ, ಇಂಥ ಸದ್ಗುಣದ ನಾನು ಅವ್ರಿಗೆ ಪತಿಯಾಗಿ ಬಂದೆಲ್ಲ, ಅದ್ಯಾವ ಜನ್ಮದ ಪುಣ್ಯವೇನೋ ನಾನ್ ಕಾಣಿ.
ಮಹಾರಾಷ್ಟ್ರ ಮನಿತನ ಹರಕೊಂಡಿ ನನಗ.
ಓಹೋ, ಮನೆಯಲ್ಲಿ ನೀವು ಇದ್ದೀರಾ? ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಮೈದುನ, ಇದೇನಿದು? ಎಂದು ಬರ್ಲಾರ್ದ ಕೆಟ್ಟ ದುರ್ಬುದ್ಧಿ ಇಂದ್ಯಾಕೋ ಇಂತ ನಿನ್ನ ಸ್ಥಿತಿಯು?
ಇನ್ನು ಮುಂದೆ ಹೀಗೇ ನಡೆಯುತ್ತದೆ. ಇರಲಿ, ನಿಮ್ಮನ್ನೊಂದು ಪ್ರಶ್ನೆ ಕೇಳಲಿ.
ಹೆತ್ತ ಮಗನಂತೆ ನಾನು ನಿನ್ನನ್ನು ಸಾಕಿ ಸಲುವಿದೆ. ಈ ನಿನ್ನ ಮಗನಿಗೆ ಉತ್ತರ ಕೊಡೋದು ದಡ್ಡಿ ನಾನಲ್ಲ. ಅದ್ಯಾವ್ದಂತ ಹೇಳಪ್ಪ.
ನಿಮ್ಮ ಮದುವೆಯಾಗಿ 25 ವರ್ಷ ಕಳೆದರು ಈ ದೇಶಕತೆ ಮನೆತನದಲ್ಲಿ ತೊಟ್ಟಿಲ್ಲ, ಕಟ್ಟಲಿಲ್ಲ, ಜೋಗುಳದ ಲಾಲಿ ಸಹ ಕೇಳಲಿಲ್ಲ.
ಮೈದುನ, ನೀನೇ ನನಗೆ ಹೆತ್ತ ಮಗನಾಗಿರುವಾಗ ಮತ್ತೆ ಮಗನ ಆಸೆ ನಾನು ಯಾವತ್ತೂ ಕಟ್ಟಿರ್ಲಿಲ್ಲಪ್ಪ.
ಕರೆಕ್ಟ್. ನೀವು ಹೇಳುವ ಮಾತು ನಿಮ್ಮ ದೃಷ್ಟಿಯಲ್ಲಿ ನಾನು ಮಗವಿದ್ದಂತೆ. ಆದರೆ ನಾನು ಎಂದಿಗೂ ನಿಮ್ಮನ್ನು ಆ ಭಾವನೆಯಿಂದ ನೋಡೇ ಇಲ್ಲ.
ಅಯ್ಯೋ ಶಿವ ಶಿವ, ಮೈದುನ, ಎಂತ ನುಡಿಗಳನ್ನು ಆಡ್ತಿರ್ವೆ ನೀನು? ಕುಡಿದು ಬಂದಿರುವಿಲ್ಲ, ಎಂತ ಕೆಟ್ಟ ವಾಸನೆ ದುರ್ಬುದ್ಧಿ ನಿನ್ನ ತಲೆ ಬರ್ತಾ ಇದೆ. ಹೊರಗಡೆ ಹೋಗಿ ರೆಸ್ಟ್ ಬಾ.
ನಾನು ಎಷ್ಟು ಕುಡಿಯಬೇಕು ಅಷ್ಟೇ ಕುಡಿದಿದ್ದೇನೆ. ಸುಮ್ಮನೆ ಗಂಡಸ್ತನವಿಲ್ಲದ ಸಂಡನೊಂದಿಗೆ ಸಂಸಾರ ಮಾಡೋದಕ್ಕಿಂತ ನನ್ನೊಂದಿಗೆ.
ಮೈದುನ, ನೋಡಪ್ಪ ಮೈದುನ, ಮೈ ಮೇಲೆ ಪ್ರಜ್ಞೆವನ್ನು ಇಟ್ಟುಕೊಂಡು ಮಾತನಾಡ್ದನ್ನು ಕಲಿತಿಕೋ ನೀನು.
ಗೌರಿ, ನರಸತ್ತ ನಪೋಸಕನೊಂದಿಗೆ ಬಾಳೆ ಮಾಡಿದರೆ ಮಕ್ಕಳಾಗಲು ಸಾಧ್ಯವೇ? ಛೇ, ಛೇ. ಸುಮ್ಮನೆ ಮನಸ್ಸು ಕಲ್ಲು ಮಾಡಿಕೊಂಡು ಈ ಚಿಗುರು ಮೀಸೆ ಹುಡುಗನೊಂದಿಗೆ ಗುಪ್ತ ಗಾಮಿನಿಯಂತೆ ಗಪ್ಚುಪ್ ನನ್ನ ತೋಳಿನ ಆಸರೆ ಪಡೆದುಕೊಂಡು ಈ ಮನೆಯ ವಂಶದ ದೀಪ ಹಚ್ಚಿಸು.
ಎಲ್ಲೋ ಕಾಮುಕ, ಸಾಕು ಬಾಯಿ ಮುಚ್ಚು. ಕುಡಿದ ಮೇಲೆ ಈ ರೀತಿ ಬಗಳೋದು ಸರಿಯಲ್ಲ ಕಣೋ. ನಾನು ನಿನ್ನನ್ನು ಮಗನೆಂದು ತಿಳಿದುಕೊಂಡಿದ್ದೇನೆ. ಮಗನು ಎಂದಾದ್ರೂ ಹೆತ್ತಿ ಮೇಲೆ ಕಾಮದ ಕಣ್ಣು ಹಾಕೋದು ಸರಿಯಲ್ಲ. ಒಂದು ವೇಳೆ ಕಾಮದ ಕಣ್ಣನ್ನು ಹಾಕಿದ್ದೆ ಆದರೆ ಈ ನಿನ್ನ ಕಣ್ಣು ಗುಡ್ಡೆಯನ್ನು ಕೆತ್ತುಕೊಡ್ಬೇಕಾಗಿತ್ತು.
ಅತ್ತಿಗೆ ಅತ್ತಿಗೆ ಒಂದಿಗೆ ಸರಸವಾಡಬಾರದೆಂದು ಯಾವ ಗ್ರಂಥದಲ್ಲಿ ಯಾವ ಕಾನೂನಿನಲ್ಲಿ ಬರೆದಿದೆ ಹೇಳು ನೋಡೋಣ.
ಶರತ್, ಮನುಷ್ಯ ಜಾತಿಗೆ ಮನಸ್ಸುವೇ ಸಾಕ್ಷಿ ಕಣೋ. ಒಂದೇ ಒಂದೇ ಸಲ ಅರ್ಥ ಮಾಡ್ಕೊರೋ ನೀನದ್ ನಾನು.
ಅರ್ಥ ಅರ್ಥ ಅನರ್ಥ ನನಗೆ ಯಾವುದು ಬೇಕಾಗಿಲ್ಲ. ನಿನ್ನ ಅಂದ ಚಂದದ ಮೇಲೆ ನಟ್ಟಿದೆ ಈ ಶರತ್ತನ ಕಣ್ಣು. ಒಂದೇ ಒಂದು ಬಾರಿ ನಿನ್ನ ಮೆತ್ತನ ಕೈಗಳಿಂದ ನನ್ನನ್ನು ತಬ್ಬಿಕೊಂಡು ಮುದ್ದಾಡಿದರೆ ಒಂದೇ ಒಂದು ವರ್ಷದಲ್ಲಿ ಈ ತೊಟ್ಟಿಲ ಕಟ್ಟಿ ಜೋಗುಳ ಹಾಡ್ತೀಯ.
ಮೈದುನ, ಅಜ್ಞಾನದ ಬುದ್ಧಿಯಿಂದ ಕುಡಿದ ಮೇಲೆ ನಂದು ಈ ರೀತಿ ಕೆಟ್ಟ ರೀತಿ ವರ್ತಿಸಬೇಡು. ಒಂದೇ ಒಂದೇ ಸಲ ಆ ಕಾಮದ ಕಣ್ಣನ್ನು ಕಿತ್ತಾಗೋದು ಹಾಕಿ ನಾನು ಯಾರಂತ ನೋಡು, ಅವಾಗಲೇ ನಿನಗೆ ಅರ್ಥ ಆಗ್ತದೆ ನಾನು ಯಾರು ಎನ್ನೋದು.
ಪರಿಜ್ಞಾನದ ಪರಿವರ್ತನೆ ಮಾಡಿಕೊಳ್ಳೋ ಮೋಡು ನನಗಿಲ್ಲ. ನನ್ನ ಕಾಮದ ನಂಜು ತಲೆಗೇರಿದಾಗ ಯಾವ ಮನೆ ಸ್ತ್ರೀ ಆಗಿರಲಿ, ಅದು ಇನ್ನೊಬ್ಬರ ಮನೆ ಹೆಣ್ಣೆ ಆಗಿರಲಿ, ಕದ್ದುಂಡು ಬಿಸಾಕೋದೇ ನನ್ನ ಶಪಥ.
ಮಾನಗೆಟ್ಟವನೇ, ಹೆಣ್ಣು ಬಾಳಿನ ಕಣ್ಣು ಅಂತ ಹೇಳ್ತಾ ಇದ್ದಾರೆ. ಆ ಬಾಳಿನ ಕಣ್ಣಿಗೆ ಕಣ್ಣು ಹಾಕಲು ಬಂದಿದ್ದಾದರೆ ಈ ನಿನ್ನ ಕಣ್ಣು ಗುಡ್ಡೆಯನ್ನು ಕಿತ್ತು ಕೊಡುವ ದುರ್ಗಿ ನಾನಾಗಬೇಕಾಗುತ್ತದೆ.
ದುರ್ಗೆ, ನೀನು ದುರ್ಗಿ ಆದರೇನು, ವೀರರಾಣಿ ಚೆನ್ನಮ್ಮಳಾದರೇನು, ಹೆಣ್ಣು ಹೆಣ್ಣೆ ತಾನೇ. ಸುಮ್ಮನೆ ಸಮಯ ಹಾಳು ಮಾಡಬೇಡ.
ಇಲ್ಲಿವರೆಗೂ ನೀನು ಬಾಣನ ಮಗನೆಂದು ತಿಳಿದುಕೊಂಡಿದ್ದೆ ನಾನು. ಆದ್ರೆ ಈಗ ಅರ್ಥವಾಯ್ತು, ನೀನೊಬ್ಬ ಕಾಮ ತುಂಬಿದ ಕಾಮದ ಪಿಸಾಸಿ ಅಂತೂ. ನಾನೇ ಮನೆಗೆ ಸೊಸೆಯಾಗಿ ಬಂದಿದ್ದೇನೆ ಕಣೋ. ನಿನ್ನ ಅಣ್ಣನ ಹೆಂಡತಿಯಾಗಿ ಈ ಮನೆಗೆ ಬಂದಿದ್ದೇನೆ. ಇನ್ನು ಮುಂದೆ ಕಾಮದ ಕಣ್ಣು ಹಾಕಿರುವ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ ಕಣೋ.
ಚಂಡಿ ಚಾಮುಂಡರಂತ ನಿನ್ನ ಕಣ್ಣ ಗುಂಡೆಯನ್ನು ಕೆತ್ತು ಹಾಕಿದಷ್ಟೇ ಅಲ್ಲ, ನನ್ನ ಮೇಲೆ ಕಾಮದ ಕಣ್ಣು ಹಾಕಿದ ನಿಜವಾದರೆ ಇಲ್ಲಿ ಕುಳಿತಿರೋ ಸಮಾಜ ಹೆಣ್ಣು ಮಕ್ಕಳು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲು ಸಾಧ್ಯವೇ ಇಲ್ಲ.
ಚಂಡಿ ಚಾಮುಂಡಿ, ನಿನ್ನಂತ ನೂರಾರು ಚಂಡಿ ಚಾಮುಂಡಿಯರ ರುಂಡ ಕತ್ತರಿಸಿ ಸತ್ತ ದೇಹದೊಂದಿಗೆ ಕಾಮದ ವೀಣೆ ನುಡಿಸಿದ ಸರ್ದಾರ ಈ ಶರತ್ ದೇಸಾಯಿ.
ಏ ಸಾಕು, ನಿಲ್ಲಿಸು. ನೀನು ಅಪ್ಪಿಗೆ ಅಂದ ತಕ್ಷಣ ಓಡಿ ಬಂದು ಅಪ್ಪಿಕೊಳ್ಳಲು ನಾನೇನು ಮತಿಗೆಟ್ಟಿ ಹೆಣ್ಣಲ್ಲ ಕಣೋ. ಈ ಸಮಾಜದಲ್ಲಿ ಸೂಳೆಯಾಗಿ ಬಾಳ್ತಾ ಇಲ್ಲ, ನಾನೊಬ್ಬಳು ಗರತಿ ಹೆಣ್ಣು ಇದ್ದಿದ್ದೇನೆ ಕಣೋ. ಸಾಧ್ವಿಷರ ಮೇಲೆ ಕಣ್ಣನ್ನು ಹಾಕಿದ್ದಾದ್ರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲು ಸಾಧ್ಯವಿಲ್ಲ ಕಣೋ. ಬಾರೋ, ಒಂದೇ ವಯಸ್ಸಲ್ಲ ನನ್ನ ಮುಟ್ಟು ನೋಡಬಾರೋ. ಇಲ್ಲಿ ಕುಳಿತಿರೋ ಸಮಾಜ ಹೆಣ್ಣು ಮಕ್ಕಳು ಒತ್ತು ಬುದ್ಧಿ ಕಲ್ಸೇ ಕಲಿಸುತ್ತಾರೆ.
ಸಮಾಜ, ಈ ನಿನ್ನ ಸಮಾಜದಲ್ಲಿ ಯಂಗ್ ವಯಸ್ಸಿನ ಹುಡುಗರಿಗೆ ಸಮಾಜದ ಮುಂದೆ ನಿಂತು ಅಣ್ಣ ತಮ್ಮ ಎಂದು ಕರೆಯುತ್ತಾರೆ. ಆಮೇಲೆ ಹೊಲಕ್ಕೆ ಹೋಗುವಾಗ ದಾರಿಯಲ್ಲಿ ಅದೇ ಹುಡುಗನಿಗೆ ಕಣ್ಣು ಸೊನ್ನೆ ಮಾಡಿ ಕರೆದುಕೊಂಡು ಹೋಗಿ ಬೆಳೆದು ನಿಂತ ಪೈರಿನಲ್ಲಿ ಅರಬತ್ತಲೆಗೆ ಕಾಮದ ನಂಜು ತೀರಿಸಿಕೊಳ್ಳೋ ಬಂಡ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಣೆ ತುಂಬ ವಿಭೂತಿ, ಮಧ್ಯದಲ್ಲಿ ಕುಂಕುಮ ಬಟ್ಟು, ಕೊರಳಲ್ಲಿ ರುದ್ರಾಕ್ಷಿ ಜಪಮಾಲೆ ಧರಿಸಿಕೊಂಡು ಶಿವನ ಜ್ಞಾನ ಸರಸ್ವದರ ಬಿಟ್ಟು ಪರಪುರುಷರೊಂದಿಗೆ ಕಾಮಶಾಸ್ತ್ರ ಓದುವ ಬಂಡ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನ ತಮ್ಮ ಎಂದರೆ ಹೆತ್ತ ಮಗವಿದ್ದಂತೆ, ಅಂತವನಿಗೆ ಪ್ರೀತಿ ಪ್ರೇಮ ಎಂದು ಕಾಮದ ಹುಚ್ಚು ಹಿಡಿಸಿ ಅವನೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡು ಮತ್ತೆ ಈ ಸಮಾಜದ ಮುಂದೆ ನಾನೇ ಮಹಾನ್ ಗೊರ್ತಿ ಎಂದು ಪೋಸ್ ಕೊಡುವ ಬಂಡ ಅತ್ತಿಗೆ ರೆಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಈ ಸಮಾಜ ಯಾರಿಗೆ ಏನು ಮಾಡಲು ಸಾಧ್ಯ?
ಹೆಣ್ಣು ಅಂದ್ರೆ ಬಾಳಿನ ಕಣ್ಣು ಅಂತ ಹೇಳ್ತಾರೆ. ಅಂತ ಬಾಳಿನ ಕಣ್ಣಿಗೆ ಈ ರೀತಿ ಮಾತಾಡ್ಬೇಕಾದ್ರೆ ನೀನೆಂತ ಲಜ್ಜಿಗೆಟ್ಟ ಕುಕ್ಕರ್ ಇರ್ಬೇಕು ನೀನು.
ಕುಕ್ಕರ್ಮಿ ಅಷ್ಟೇ ಅಲ್ಲ, ತಾಯಿ ಗಂಡ ಏನಾದ್ರೂ ಅನ್ಕೋ ಗೌರಿ, ಒಟ್ಟಿನಲ್ಲಿ ನೀನು ನನಗೆ ಬೇಕು ಬೇಕು ಬೇಕು. ಇಬ್ಬರು ಕೂಡಿ ನಡೆಸೋಣ ಪ್ರೇಮದ ನಾದ, ಆಮೇಲೆ ಆಗೋದು ನಮಗೆ ಸಂತೋಷದ ನಾದ.
ಅಯ್ಯೋ ಅಯ್ಯೋ ದೇವಿ, ಏನಮ್ಮ ಇದು? ನಿನ್ನ ಮಗಳ ಮೇಲೆ ಕಾಮುಕ ಕಾಮದ ಕಣ್ಣು ಹಾಕ್ತಾ ಇದ್ದೇನೆ. ಹೇಗಾದ್ರೂ ಬಂದು ಯಾವ ರೂಪದಲ್ಲಾದ್ರೂ ನೀನು ಬಂದು ನನ್ನನ್ನು ಕಾಪಾಡಬಾರ್ದ ದೇವಿ? ನೀನೇ ಬಂದು ನನ್ನನ್ನು ಕಾಪಾಡಬಾರ್ದ?
ದೇವಿ, ಕಲ್ಲಿನ ಗುಡಿಯಲ್ಲಿ ಕಲ್ಲಾಗಿ ಕಣ್ಣು ಮುಚ್ಚಿಕೊಂಡು ಕುಂತಿರುವ ನಿನ್ನ ತಾಯಿಗೆ ನಿನ್ನ ಕರುಣೆಯ ಕೂಗು ಕೇಳುವುದೇ? ಬಾ, ಸುಮ್ಮನೆ ಬಂದು ನನ್ನನ್ನು ಅಪ್ಪಿಕೋ. ಮುಂದೆ ನಾನು ಏನು ಮಾಡುತ್ತೇನೆ ನನಗೆ ಗೊತ್ತಿಲ್ಲ.
ಏ ಯಾರ್ಲೇ ನೀನು? ನಮ್ಮವರ ಮೈ ಮುಟ್ಟಲು ಬಂದ ನರಕುಣಿ.
ಏ, ನಮ್ಮಿಬ್ಬರ ಕಾಮದಾಟ ತಡೆಯಲು ಬಂದ ನಾಯಿ, ಚೆನ್ನಾಗಿ ತಿರುಗಿ ನೋಡು ನಾನು ಯಾರೆಂದು.
ನೋಡಕ್ ಏನು ಉಳ್ದತ್ಲೆ? ಚಿಕ್ಕ ಉಣಿದಾಗ ಕೈ ತುತ್ತ ಉಣಿಸಿ ಲಾಲನೆ ಪಾಲನೆ ಮಾಡಿದ ತಾಯಿಯ ಸ್ವರೂಪದಂತವಳನ್ನ ಕಾಮದಾಟಿಕೆ ಬಳಸುತ್ತ ನಿನ್ನೊಬ್ಬ ತಾಯಿ ಗಂಡು.
ಲೇ ಸಿಂಧು,
ಈ ನಿನ್ನ ಜನ್ಮಕ್ಕೆ ಚಪ್ಪಲಲ್ಲಿ ಹೊಡೆಯಬೇಕು.
ಲೇ, ನೀನೊಬ್ಬ ಈ ದೇಸಾಯಿ ಪಾದ ತೊಳೆದು ನೀರು ಕೊಡುವ ತಿರ್ಬೋಕಿ ನನ್ನ ಮಗನೇ. ನನಗೆ ಎಕ್ಕಡಲಿಂದ ಹೊಡಿತಾನಂದೆ ಮಗಳು.
ಏ, ಈ ಸಿಂಧೂರ ಮಾನವಂತರ ಪಾದ ತೊಳಿತಾನೆ, ಗೌರವಸ್ಥರ ಮನೆ ಕಸ ಗುಡಿಸುತ್ತಾನೆ, ಧರ್ಮವಂತರ ಸೇವೆ ಮಾಡುತ್ತಾನೆ. ಆದ್ರೆ ಹೆಣ್ಣು ಈ ಭಾರತ ದೇಶದ ಸಂಪತ್ತು. ಆ ಸಂಪತ್ತಿಗೆ ಕಾಮದ ಕಂಡು ಹರಿಸುವ ಕೆಟ್ಟ ಕುಲದ ಕುಲಗೇಳಿಗಳ ಸಿರ ಕಡಿಯುವ ಗಂಡುಗುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಉಳಿದು.
ಬಿಟ್ಬಿಡಪ್ಪ ವೀರ ಸಿಂಧೂರ, ಬಿಟ್ಬಿಡ. ಅವನ ಮೇಲೆ ಕೈ ಎತ್ತಿದನು ಕೆಳಗಿಳಿಸು ನೀನು.
ಅವರ ತಪ್ಪು ಮಾಡ್ತಾ ಇದೆಯಾ ತಾಯಿ? ದೇವತೆ ಸ್ವರೂಪ ನಂತರ ನನ್ನ ಶೀಲಕ್ಕೆ ಕೈ ಹಾಕಿದ ಈ ದಮ್ಮನಿಗೆ ನೀನು ಕರೆ ತೋರಿಸ್ತೀಯ ತಾಯಿ?
ಸಿಂಧೂರ, ನನ್ನ ಮೈದನ ಎಂದು ತಪ್ಪು ಮಾಡ್ದವನಲ್ಲ. ಇಂದು ಕುಡ್ದ ಅಮಲಿನಲ್ಲಿ ಇಂಥ ತಪ್ಪು ಮಾಡ್ತಾ ಇದ್ದಾನೆ ಅವನು.
ಲೇ, ಇವತ್ತು ನಿನ್ನ ನಸೀಬ ಚಲೋ ಐತಿ ಉಳಿದುಕೊಂಡ್ರೆ. ಆದ್ರೆ ಒಂದ್ ಮಾತು, ದೇವತೆ ಅಂತ ನನ್ನ ಪಡೆದ ಅವ್ವನ ಮೇಲೆ ಇನ್ನೊಮ್ಮೆ ಏನಾದ್ರೂ ಕಣ್ಣು ಹಾಯಿಸಿದ್ರೆ ಅವತ್ತೇ ಈ ಸುಂದೂರ್ನ ಕೈಯಿಂದ ನಿನ್ನ ಮರಣ ಹೋಮ.
ನೋಡಪ್ಪ ಸಿಂಧೂರ, ಈ ಮನೆತನ ಯಾವತ್ತಿಗೂ ದೇಸಾಯರ ಮನೆತನ ಅಂತ ನಡೆದಿದೆ. ಯಾವತ್ತಿಗೂ ಕೆಟ್ಟ ದೃಷ್ಟಿ ಈ ಮನೆ ಮೇಲೆ ಯಾವತ್ತಿಗೂ ಬಿದ್ದಿಲ್ಲ. ಇಂದು ನನ್ನ ಮೈದನ ಇಂಥ ಕೆಟ್ಟ ಕೆಲಸ ಮಾಡ್ತಾ ಇದ್ದೇನೆ. ಆದ್ರೆ ಇಂಥ ಕೆಟ್ಟ ಕೆಲಸ ಯಾವತ್ತಿಗೂ ಯಾರಿಗೂ ಗೊತ್ತಾಗಬಾರ್ದು, ಈ ಸಮಾಜಕ್ಕೂ ಗೊತ್ತಾಗಬಾರ್ದು, ಆ ನಿಮ್ಮ ದನಿಗೂ ಕೂಡ ಗೊತ್ತಾಗ್ಲೇಬಾರ್ದಪ್ಪ. ಯಾಕೆಂದ್ರೆ ಈ ಮನೆತನ ಅಜ್ಜ ಮುತ್ತಜ್ಜರಿಂದ ನ್ಯಾಯ ನೀತಿ ಅಂತ ಕಾಪಾಡಿಕೊಂಡು ಬಂದಿದ್ದರು. ಈ ಮನೆತನ ಯಾವತ್ತಿಗೂ ಈ ಸಮಾಜದವರಿಗೆ ಹಾಳಾಗ್ಬಾರ್ದಪ್ಪ. ಈ ವಿಷಯ ಮಾತ್ರ ಯಾರಿಗೆ ಹೇಳ್ಬಾರ್ದು. ಈ ವಿಷಯ ನಮ್ಮಿಬ್ಬರಲ್ಲಿ ಇರ್ಬೇಕಪ್ಪ. ಈ ವಿಷಯ.
ಅವರ ಕಸದ ತೊಟ್ಟಿನಲ್ಲಿ ಬಿದ್ದ ಸಾಯಬೇಕಾದ ನನ್ನನ್ನು ದನಿಯ ರಕ್ಕರಿಂದ ಎತ್ತುಕೊಂಡು ಬಂದು ಕೈ ತುತ್ತ ತಿನ್ನಿಸಿ ಬೆಳೆಸಿದ ಕುಸವ ನಾನು. ನನ್ನ ಉಸಿರು ಈ ಭೂಮಿ ಮೇಲೆ ಇರುವವರೆಗೂ ಈ ವಿಷಯವನ್ನು ಯಾರ ಮುಂದೆ ಹೇಳುವುದಿಲ್ಲ ತಾಯಿ. ಇದು ನಿಮ್ಮ ಪಾದ ಸಾಕ್ಷಿಯಾಗಿ ಸತ್ಯವಾ ಸತ್ಯ.
ಎದ್ದೇಳಪ್ಪ, ಎದ್ದೇಳು. ನೋಡಪ್ಪ, ತೋಟದಲ್ಲಿ ನಿಮ್ಮ ದಣಿಯರು ನಿನ್ನ ದಾರಿ ಕಾಯ್ತಾ ಇದ್ದಾರೆ. ಬೇಗ ಕಳಿಸಿಕೊಡು ಅಂತ ಹೇಳಿದ್ರ, ನೀನು ಹೋಗಪ್ಪ ಅಲ್ಲಿಗೆ.
ಆಯ್ತು, ಹೋಗಿ ಬರ್ತೀನಿ.
ಸರಿ ತಾಯಿ, ಇನ್ನು ಮುಂದೆ ಆದ್ರೂ ಇಂಥ ಕೆಟ್ಟ ದುರ್ಬುದ್ಧಿ ಆ ನನ್ನ ಮೈದನ ತಲೆಯಲ್ಲಿ ಯಾವತ್ತಿಗೂ ಹಾಕ್ಬೇಡಂತ ನಿನ್ನಲ್ಲಿ ಕೈ ಮುಗಿದು ಬೇಡಿಕೊಳ್ತಿರುವೆ ನಾನು.
ಈ ಶರತ್ ದೇಸಾಯಿ ಸರಯೋಗದ ಸರ್ದಾರನಾಗಿ ಮೆರೆಯಬೇಕಾದರೆ ಮಿಂಚಿನಂತೆ ಸಂಚಾರ ನಡೆಸಬೇಕಾದರೆ ನನ್ನ ಅಣ್ಣನಿಗೂ ಮತ್ತು ನನ್ನಿಂದ ಮುತ್ತಿನ ಸುಖ ಪಡೆಯಬೇಕಿದ್ದ ಬೆಂಕದ ಗೌರಿಗೆ ಫುಲ್ ಸ್ಟಾಪ್ ಹಾಕಲೇಬೇಕು. ಲೇ ಸಿಂಧೂರ, ನೀನೊಬ್ಬ ನಮ್ಮ ಮನೆಯಲ್ಲಿ ಬಿದ್ದ ಸೆಗಣಿಯ ಬಳಿಯುವ ಆಳು. ನನ್ನ ಶಿರ ಹಿಡಿಯುವಷ್ಟು ಎತ್ತರಕ್ಕೆ ಬೆಳೆದಿದ್ದೀಯ ಮಗನೇ. ಲೇ ವಾಲಿಕಾರ್ ಸಿಂಧೂರ, ನಿನ್ನ ಮಧ್ಯೆ ಮತ್ತು ಆ ಗೌರಿಯ ಮಧ್ಯೆ ಹಾದರೆಂಬ ನಾಟಕ ರಚಿಸಿ ಆ ನಾಟಕದ ಪುಸ್ತಕವನ್ನು ನನ್ನ ಅಣ್ಣನ ಕೈಯಲ್ಲಿ ಓದಲು ಕೊಟ್ಟು ನಿಮ್ಮಿಬ್ಬರನ್ನು ಮನೆಯಿಂದ ಒದ್ದ ಹೊರ ಹಾಕಿಸಿ, ಆಮೇಲೆ ನನ್ನ ಅಣ್ಣನಿಗೆ ವಿಷದ ಮದ್ದು ಚುಚ್ಚಿಸಿ ಹುಚ್ಚು ಹಿಡಿಯಂತೆ ಮಾಡಿ ಅವನನ್ನು ಮನೆಯಿಂದ ಒದ್ದು ಹೊರ ಹಾಕಿ ಆಮೇಲೆ ಈ ಸುತ್ತು ಹಳ್ಳಿಗೆ ನಾನೇ ಹುಲಿಯನಾಗಿ ಮೆರೆಯುವುದೇ ನನ್ನ ಗತ್ತು.